ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು. ಕಾರಣ ಏನು? ಚೇರ್ ಮೇಲೆ ಕೂತಿದ್ರು, ಕಾಫಿ ಮಗ್ ಇಟ್ಕೊಂಡಿದ್ರು, ಸಿಗರೇಟ್ ಸೇದ್ತಾ ಇದ್ರು ಅಂತ ಅಂದ್ಬಿಟ್ಟು. ಆಯ್ತಾ? ದರ್ಶನ್ ಅವರು ಕಾನೂನ್ನ ಕೈಗೆ ತಗೋಬಾರ್ದಾಗಿತ್ತು. ಕಾನೂನಿದೆ, ಕಾನೂನಿದೆ, ಕಾನೂನಿದೆ. ಸರಿ, ಇವಾಗ ಕೋಲ್ಕತ್ತಾದಲ್ಲಿ ಒಂದು ರೇಪ್ ಕೇಸ್ ಆಯ್ತಲ್ಲ, ಏನ್ ಮಾಡ್ತಾ ಇದೆ ಕಾನೂನು? ಇನ್ನೂ ಇನ್ವೆಸ್ಟಿಗೇಷನ್ ಆಗ್ತಾನೆ ಇದೆ. ಅಪರಾಧಿ ಅವನೇ ಅಂತ ಗೊತ್ತಿದ್ರು ಅವ್ನಿಗೆ ಯಾವುದೇ ರೀತಿ ಶಿಕ್ಷೆ ಕೊಡ್ತಾ ಇಲ್ಲ. ಎಲ್ಲಾ ಇನ್ವೆಸ್ಟಿಗೇಷನ್ ಮುಗಿದು ಅವ್ರಿಗೆ ಏನೇನ್ ಬೇಕೋ ಎಲ್ಲ ಆದ್ಮೇಲೆ ಅವನಿಗೊಂದು ಏಳು ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆನೋ ಕೊಡ್ತಾರೆ. ಆಮೇಲೆ ರಾಜಾರೋಷವಾಗಿ ಆಚೆ ಬರ್ತಾನೆ. ಜೀವಾವಧಿ ಶಿಕ್ಷೆ ಕೊಟ್ರೆ ಒಳಗಡೆನೆ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿರ್ತಾನೆ. ಯಾಕೆ? ಮರಣದಂಡನೆನೇ ಆಗಬೇಕು. ಈ ರೀತಿ ರೇಪ್ ಮಾಡಿ ಸಾಯಿಸೋರ್ಗೆ ಮರಣದಂಡನೆನೇ ಆಗಬೇಕು. ಅದರಲ್ಲಿ ತಪ್ಪೇನು? ಈ ರೀತಿ ಮರಣದಂಡನೆ ಕೊಡ್ಲಿಲ್ಲ ಅಂತಂದ್ರೆ ಆ ಮನೆ ಹೆಣ್ಣು ಮಗುಗಾಗಿದ್ದ ಅನ್ಯಾಯಕ್ಕೆ ನ್ಯಾಯ ಎಲ್ಲಿದೆ ಅಲ್ವಾ? ಮನೆಗೊಂದೊಂದು ದರ್ಶನ್ ಉಟ್ಕೊಂತಾರೆ. ಯಾರ ಮನೇಲಿ ರೇಪ್ ಆಗುತ್ತೋ ಆ ಮನೆಯಲ್ಲಿ ಅಣ್ಣನೋ ತಮ್ಮನೋ ಅವ್ರಪ್ಪನೋ ಇದ್ರೆ ಅವನ್ನ ಸಾಯಿಸ್ಬಿಟ್ಟು ಅವರೇ ಹೋಗಿ ಒಂದ್ ಏಳು ವರ್ಷ ಜೈಲಲ್ಲಿ ಕುತ್ಕೊಂಡ್ ಬರ್ಲಿ ಬಿಡಿ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಈಗ ನಾನಾದ್ರೂ ಹಂಗೆ ಯೋಚನೆ ಮಾಡಕ್ ಶುರು ಮಾಡಿದೀನಿ. ಇಲ್ಲಿ ದರ್ಶನ್ ಅವ್ರು ಮಾಡಿದ್ದು ತಪ್ಪೇನಿದೆ ಅಂತ ಅನ್ನಿಸ್ತಾ ಇದೆ. ಒಬ್ಬ ರಾಜ್ಯದ ಪ್ರಜ್ಞಾವಂತ ಪ್ರಜೆಯಾಗಿ ನನ್ನ ಬಾಯಲ್ಲಿ ಈ ರೀತಿ ಮಾತು ಬರಬೇಕು ಅಂತಂದ್ರೆ ಈ ಕಾನೂನಿನ ದುರ್ವ್ಯವಸ್ಥೆನೇ ಕಾರಣ.